ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ಶುಭ ಮುಂಜಾನೆ. ತುಂಬಾ ದಿನ ಆಗಿತ್ತು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ತುಂಬಾ ದಿನ ಆದಮೇಲೆ ಆಫ್ಟರ್ ಎ ಲಾಂಗ್ ಟೈಮ್ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ಅಪ್ಲೋಡ್ ಮಾಡೋ ಉದ್ದೇಶ ಏನಪ್ಪ ಅಂತ ಅಂದರೆ, ಇದರಲ್ಲಿ ತುಂಬ ಬ್ಯೂಟಿಫುಲ್ ಮೆಮೊರೀಸ್ ಇದ್ದಾವೆ. ಅದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರೆ ಇನ್ ಕೇಸ್ ನಮ್ಮ ಫೋನ್ ಏನಾದರೂ ಸರಿ ಮೆಮೊರೀಸ್ ಎಲ್ಲ ಸೇವ್ ಆಗಿರ್ತವೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಮೂಮೆಂಟ್ನ ಮರಿಬಾರ್ದು ಅನ್ನೋ ಕಾರಣಕ್ಕೆ. ಇವತ್ತು ನಮ್ಮ ಹರ್ಷಿಗೆ ಮಂಡೆ ಕೊಡೋಕ್ಕೆ ಅಂತ ಯಡಿಯೂರಿಗೆ ಹೋಗಿದ್ವಿ. ಹಾಗೆ ಅಲ್ಲಿಂದ ಬೇಗನೆ ಮಂಡೆ ಕೊಡೋ ಪ್ರೋಗ್ರಾಮ್ ಎಲ್ಲ ಮುಗೀತು. ಅಲ್ಲಿಂದ ಹಾಗೆ ಇದು ಮಾರ್ಕೋನಹಳ್ಳಿ ಡ್ಯಾಮಿಗೆ ಬಂದ್ವಿ. ಡ್ಯಾಮ್ ಹತ್ರ ಅಂತೂ ನೇಚರ್ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅದು ಅಲ್ದಲೆ ಅದು ನನ್ನ ಫೇವ್ರೆಟ್ ಪ್ಲೇಸು, ನಂಗೆ ತುಂಬಾ ಇಷ್ಟ ಡ್ಯಾಮು. ಅದು ತುಂಬ ಸಲ ಹೋಗಿದ್ದೀವಲ್ವ, ಹಾಗಾಗಿ ತುಂಬಾ ಫೇವ್ರೆಟ್ ಪ್ಲೇಸ್ ಅದು. ಸೊ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ವಲ್ಲ, ಡ್ಯಾಮ್ ಹತ್ರ ಹೋಗಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ವಿಡಿಯೋನ ಸ್ವಲ್ಪ ನನಗೆ ಮಾಡಿಕೊಟ್ಟಿದ್ದು ನಮ್ಮ ಲಾವು. ಹಾಗೆ ಅವಳು ಸ್ವಲ್ಪ ರೇಗಿಸ್ತಾ ಇದ್ಲು. ಆವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ನೀರು, ವೆದರು ನೋಡೋಕ್ಕೆ ಅಂತೂ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅಷ್ಟು ಬಿಸಿಲಲ್ಲೂ ಕೂಡ ಮನಸ್ಸಿಗೆ ಏನೋ ಒಂಥರ ತಂಪು ಅಂತ ಹೇಳ್ಬೋದಿತ್ತು. ಅವತ್ತು ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನು ನೀರು ಬೇರೆ ಡ್ಯಾಮ್ ತುಂಬ ಇತ್ತಾ, ಅದರಿಂದ ನೋಡೋದಕ್ಕೆ ಇನ್ನೂ ಒಂಥರ ಲುಕ್ ಅಂತ ಹೇಳ್ಬೋದು. ನಮ್ಮ ಹರ್ಷಿ ಅಂತೂ ಬಿಸಿಲಲ್ಲಿ ಸಾಕಾಗ್ಬಿಟ್ಟಿತ್ತು ಅವನಿಗೆ. ಯಾವಾಗಪ್ಪ ಮನೆಗೆ ಹೋಗ್ತಾರೆ ಅನ್ನೋ ಥರ ಫೀಲ್ ಇತ್ತು ಅವನಿಗೆ. ಬಿಸಿಲಲ್ಲಿ ಚೆನ್ನಾಗಿ ಓಡಾಡಿಸ್ಬಿಟ್ವಲ್ಲ, ಹಾಗಾಗಿ. ಮೇಲ್ಗಡೆಯಿಂದ ವ್ಯೂ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇನ್ಮೇಲೆ ಆದಷ್ಟು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇವಾಗ ಹರ್ಷಿನೂ ದೊಡ್ಡವನಾಗಿದ್ದಾನೆ, ಅವನಿಗೆ ಇವಾಗ ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತಲ್ವ, ತುಂಬಾ ತೀಟೆ ಮಾಡ್ತಾನೆ. ಅವನು ಹಿಡಿಯೋದೇ ನನಗೆ ದೊಡ್ಡ ಕೆಲಸ. ಮತ್ತು ಈ ವಯಸ್ಸಲ್ವ ಈ ವಯಸ್ಸಲ್ಲೇ ಅಲ್ವಾ ಅವನನ್ನು ತಿದ್ದಬೇಕಾಗಿರೋದು, ಅವನಿಗೆ ಅದು ಇದು ಹೇಳ್ಕೊಡೋದು ಇದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಫೋನ್ ಕಡೆ ಗಮನ ಬಿಟ್ಟು ಹರ್ಷಿ ಕಡೆ ಗಮನ ಕೊಡ್ತಾಯಿದ್ದೀನಿ. ಹಾಗಾಗಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಸಾಧ್ಯವಾದಷ್ಟು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾರನ್ನಾದರೂ ನಾನು ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ ಅಂತ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಟ್ರೈ ಮಾಡ್ತೀನಿ ಬೇಗನೆ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಹರ್ಷಿ ಪುಟ್ಟ ಹೇಗೆ ಕಾಣ್ತಿದ್ದಾನೆ ಅಂತ ಒಂದು ಕಮೆಂಟ್ ಮಾಡಿ ಆಯಿತಾ. Thank you all. ಹಾಗೆ ನಿಮಗೆ ಈ ಡ್ಯಾಮ್ನ ನೇಚರ್ ಹೇಗೆ ಇಷ್ಟ ಆಯಿತು ಅಂತ ಹೇಳಿ. ನಾನು, ಧನು, ನಮ್ಮ ಹರ್ಷಿ ಅಂತೂ ತುಂಬಾ ಖುಷಿಪಟ್ಟು ಹಾಗೆಯೇ ಒಂದು ಸ್ಮಾಲ್ ವಾಕ್ ಕೂಡ ಹೋದವು. ತುಂಬಾ ಚೆನ್ನಾಗಿತ್ತು. ಆಫ್ಟರ್ ಎಲ್ಲ ಲಾಂಗ್ ಟೈಮ್ ನಾವು ಈ ಥರ ಏನೋ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಈ ಥರ ನೆಮ್ಮದಿಯಿಂದ ಓಡಾಡಿದ್ದು. ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಆಯಿತಾ. Thank you all.